Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ. ಎಲ್ಲಿಂದ ನಮ್ಮ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಹೂವಿನ ಮಳೆ ನೀನು ಕನಸಲ್ಲಿ ಸಲ್ಲಿ, ಮಾಯದ ಕಲೆ ನೀನು. ನಿನ್ನ ಗುಂಗಿನಿಂದ ಮಾಡು ನೀನು ಒಂದೇ ಕನ, ನೀನು ಬೇರೆ ಏನು.
Once more, once more, once more.
ಹೂವಿನ ಮಳೆ ನೀನು ಕನಸಲ್ಲಿ ಅಲ್ಲಿ, ಮಾಯದ ಕಲೆ ನೀನು ಎದೆ. ನಿನ್ನ ಗುಂಗಿನಿಂದ ಮಾಡು ನೀನು ಒಂದೇ ಕನಸು, ನೀನು ಬೇರೆ ಏನು.